ಶ್ರೀ raghavendra ನಮಃ. raghavendra ಸ್ವಾಮಿಗಳ ಬಗ್ಗೆ ಹೇಳ್ತಾ ಹೋದ್ವಿ ಅಂತಂದರೆ ಅದು ನನ್ನ ಜೀವನ ಪೂರ್ತಿ ಹೇಳ್ತಾ ಹೋದೆ ಅಂತಂದ್ರೂ ಕೂಡ ಅದು ಕಡಿಮೆ ಅಂತಲೇ ಹೇಳ್ಬೋದು. ಏಕಪ್ಪ ಅಂತಂದರೆ raghavendra ಸ್ವಾಮಿಗಳು ಅಷ್ಟೊಂದು ಪವಾಡಗಳನ್ನು ಮಾಡಿಬಿಟ್ಟಿದ್ದಾರೆ. ಸಾಕಷ್ಟು ಮಹಿಮೆ ಅವ್ರದ್ದು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಒಬ್ರದ್ದು ಇಬ್ಬರದು ಅಂತಂದರೆ ನಾವೇನೋ ನಮ್ಮ guru raghavendra TVಯಲ್ಲಿ ಸಾಕಷ್ಟು ಜನರ ಒಂದು ಮಾಹಿತಿಗಳನ್ನು ಕಲೆ ಹಾಕಿ ನಾವು ನಿಮಗೆ ಹೇಳ್ತಾ ಇದ್ದೀವಿ. ಇದು ಒಬ್ಬರಿಬ್ಬರಿಗೆ ಆಗಿರುವಂಥ ಪವಾಡ ಅಲ್ಲವೇ ಅಲ್ಲ, ಕೋಟ್ಯಂತರ ಜನಕ್ಕೆ rayaru ಪವಾಡವನ್ನು ಮಾಡಿಬಿಟ್ಟಿದ್ದಾರೆ. ಸಾಕಷ್ಟು ಜನರ ಕನಸಲ್ಲಿ ಈಗಲೂ ಕೂಡ guru raghavendra ಸ್ವಾಮಿಗಳು ಬರ್ತಾನೆ ಇರ್ತಾರೆ. ನನಗೂ ಸಾಕಷ್ಟು ಸರಿ ಬಂದಿದ್ದಾರೆ, ನನ್ನ ಸ್ನೇಹಿತರಾಗಿರ್ಬೋದು, ಹಾಗೆ ರಾಯರ ಭಕ್ತರು ತುಂಬ ಜನ ನನಗೆ ಪರಿಚಯ ಇದ್ದಾರೆ. ಅವರು ಕೂಡ ಹೇಳ್ಕೊಳ್ತಿರ್ತಾರೆ. ಸುಮ್ಮನೆ ಏನೋ ತೋರಿಕೆಗಾಗಿ ಇದು ಹೇಳೋವಂಥದ್ದಲ್ಲ, ನಿಜವಾಗ್ಲೂ ಕೂಡ raghavendra ಸ್ವಾಮಿಗಳ ಒಂದು ಅನುಗ್ರಹ ಅನ್ನೋದು ಸಿಕ್ಕಿದೆ. ತುಂಬ ಕಷ್ಟಪಟ್ಟು ಮೇಲ್ ಬಂದಿದ್ದೀವಿ. ಸಾಕಷ್ಟು ಜನ ನಮಗೆ ತಿನ್ನೋಕ್ಕೆ ಗತಿಲ್ಲ ಅನ್ನೋ ಒಂದು ಸಮಯದಲ್ಲಿ ಇದ್ಕೊಂಡು ನಾವಿವತ್ತು ಎಷ್ಟೋ ಉನ್ನತ ಒಂದು ಮಟ್ಟಕ್ಕೆ ಬಂದಿದ್ದೇವೆ. ಸೊ ಇವತ್ತೊಂದು ಕಾರ್ ತೊಗೊಂಡು ಓಡಾಡ್ತೀವಿ ಅನ್ನೋ ಒಂದು ಸ್ಥಿತಿಯಲ್ಲಿದ್ದೀವಿ ಅಂತಂದರೆ ಅದಕ್ಕೆ ರಾಯರೇ ಕಾರಣ ಅಂತಲೇ ಹೇಳ್ಬೋದು. ಇನ್ನೊಂದೇನಪ್ಪ ಅಂತಂದರೆ ರಾಯರ ಒಂದು ಮಹಿಮೆಗಳೇನಿದೆ ಅದು ನಿಜಕ್ಕೂ ಒಂದು ಅದ್ಭುತ ಅಂತಲೇ ಹೇಳ್ತಾನೆ. ಅದನ್ನು ನಿಜವಾಗ್ಲೂ ನಾವು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಷ್ಟೊಂದು ಒಬ್ರಿಬ್ಬರ ಲೈಫಲ್ಲೆಲ್ಲ rayaru ಪವಾಡವನ್ನು ಮಾಡಿರೋಂಥದ್ದು. ಕೋಟ್ಯಂತರ ಜನರ ಒಂದು ಬಾಳಲ್ಲಿ rayaru ಪವಾಡವನ್ನು ಮಾಡ್ತಾ ಇದ್ದಾರೆ, ಮುಂದಕ್ಕೂ ಮಾಡ್ತಾನೆ ಇರ್ತಾರೆ. ಅವರು ಬೃಂದಾವನದಲ್ಲಿ ಇದ್ಕೊಂಡೇ ಎಲ್ಲರನ್ನೂ ಕೂಡ ನೋಡ್ತಿದ್ದಾರೆ. ಅವರು ಒಂದು ಬೃಂದಾವನ ಪ್ರವೇಶ ಆದ ನಂತರ ಅವರ ಶಕ್ತಿ 100 ಪಟ್ಟು ಹೆಚ್ಚಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ಸರ್ವಾಂತರ್ಮಿ. ನೀವು ಯಾವುದೇ ದೇಶದಲ್ಲಿರಲಿ, ಎಲ್ಲೇ ಇರಲಿ, ಅವರು ನಮ್ಮನ್ನು ನೋಡ್ತಾ ಇಲ್ಲ ಬಿಡಪ್ಪ, ನಾನೆಲ್ಲೋ ದೂರ ಇದ್ದೀನಿ, ನಾನೆಲ್ಲೋ ಏನೋ ಮಾಡ್ತಾ ಇದ್ದೀನಿ, ನನ್ನನ್ನು ಯಾರು ನೋಡ್ತಾರೆ? ಖಂಡಿತ rayaru ನೀವೇನು ಮಾಡ್ತಾರೆ ಎಲ್ಲವನ್ನೂ ಕೂಡ ನೋಡ್ತಾ ಇರ್ತಾರೆ. ನೀವು ಏನು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ನೀವು ಏನು ಕೆಟ್ಟ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ಎಲ್ಲವನ್ನೂ ನೋಡ್ತಿರ್ತಾರೆ. ಸೊ ಅದಕ್ಕೆ ಒಂದು ತಕ್ಕ ಫಲವನ್ನು ಕೊಟ್ಟೇ ಕೊಡ್ತಾರೆ. ಇನ್ನು ಸಾಕಷ್ಟು ಜನ ನನಗೆ ಫೋನ್ ಮಾಡ್ತಾ ಇರ್ತಾರೆ, ಕಮೆಂಟ್ ಮಾಡ್ತಾ ಇರ್ತಾರೆ, ಮೆಸೇಜ್ ಮಾಡ್ತಾ ಇರ್ತಾರೆ. ಸರ್ ನನಗೇನೋ ಕಷ್ಟ ಇದೆ ಸರ್, ನಾನಿವಾಗ raghavendra ಸ್ವಾಮಿಗಳನ್ನ ಇವತ್ತು ಪೂಜೆ ಮಾಡಿಬಿಡ್ತೀನಿ ಸರ್, ನಂಗೆ ನಾಳೆ ಒಳ್ಳೇದಾಗ್ಬಿಡುತ್ತೆ ಸರ್ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೀಗೆ ಸಾಕಷ್ಟು ಜನ ನನಗೆ ಮೆಸೇಜ್ ಮಾಡ್ತಿರ್ತಾರೆ, ಕೇಳ್ತಿರ್ತಾರೆ. ಏನು ಅನ್ಕೊಂಬಿಟ್ಟಿದ್ದಾರೆ ಅಂತಂದರೆ ಇವರೆಲ್ಲ, ಇಲ್ಲ ನನಗೆ ಜ್ವರ ಬಂದಿದೆ, ನಾನೀಗ ಒಂದು ಡೋಲೋ ಮಾತ್ರೆನ ತೊಗೊತೀನಿ, ತೊಗೊಂಡಿದ ತಕ್ಷಣ ನನಗೆ ಒಳ್ಳೇದಾಗ್ಬಿಡ್ಬೇಕು, ನನಗೆ ಸರಿಯಾಗ್ಬಿಡಬೇಕು. ನಿಮ್ಮ ಪಾಪ ಕರ್ಮಗಳು ನೀವು ಅಷ್ಟೊಂದು ಇಟ್ಕೊಂಡು ನೀವು ನಿಮ್ಮ ಕಷ್ಟಗಳು ತಕ್ಷಣಕ್ಕೆ ಪರಿಹಾರ ಆಗ್ಬಿಡ್ಬೇಕಂತಂದರೆ ಯಾರು ತಾನೇ ನಿಮಗೆ ಒಂದು ದೈವಾನುಗ್ರಹ ಅನ್ನೋದು ಸಿಗುತ್ತೆ. ಎಷ್ಟೋ ಒಂದು ಪೂರ್ವ ಜನ್ಮದ ತಪಸ್ಸು ಇರ್ಬೋದು, ಎಷ್ಟೋ ಕಷ್ಟಪಡೋರಿಗೆ ರಾಯರ ದರ್ಶನ ಅನ್ನೋದು ಇನ್ನೂ ಕರೆಕ್ಟಾಗಿ ಸಿಗ್ತಿಲ್ವಂತೆ, ಅವರು ಇನ್ನೂ ಕನಸಿನಲ್ಲಿ ಬಂದಿಲ್ವಂತೆ, ಇನ್ನೂ ಒಂದು ಏನಂತಾರೆ ವೇಟಿಂಗ್ ಲಿಸ್ಟ್, ಪೆಂಡಿಂಗ್ ಲಿಸ್ಟ್ ಅನ್ನೋದ್ರಲ್ಲಿ ಇರಿಸಿದಾರಂತೆ. ಅಂಥದ್ರಲ್ಲಿ ನೀವು ಇವತ್ತು ನನಗೆ ಕೇಳ್ಬಿಡ್ತೀನಿ ಸರ್, ನನಗೆ ಆಗ್ಬಿಡ್ಬೇಕು ಸರ್ ಅಂತ, ಅದು ಏನೋ ಒಂದು ರೀತಿ ಏನೋ ಬಿಸ್ನೆಸ್, ಅದು ಏನೋ ಒಂದು ವ್ಯವಹಾರದ ರೀತಿಯಲ್ಲಿ ನೀವು ಕೇಳ್ಕೊತೀರಿ ಅಂತಂದರೆ ಅದು ನಿಮಗೆ ಒಳ್ಳೇದಾಗತ್ತಾ? ಖಂಡಿತ ಇಂಥ ತಪ್ಪುಗಳನ್ನು ಮಾಡಬೇಡಿ. ನಾನಾಗಿರ್ಬೋದು, ನೀವಾಗಿರ್ಬೋದು, ಎಲ್ಲರೂ ಕೂಡ ಒಂದೇನೆ. ಒಬ್ಬರ ಹತ್ರ ಹಣ ಇರ್ಬೋದು, ಒಬ್ಬರ ಹತ್ರ ಇಲ್ದಲೇ ಇರ್ಬೋದು, ರಾಯರಿಗೆ ಅದು ಯಾವುದು ನೋಡಲ್ಲ. ನೀವು ರಾಯರಿಗೆ 10 ಲಕ್ಷ ರೂಪಾಯಿ ಕೊಟ್ಬಿಟ್ಟು ಏನೋ ನಾನೊಂದು ಸೇವೆ ಮಾಡ್ತೀನಿ, ನಾನು ಆ ಥರ ಈ ಥರ ಅವ್ರು ಏನೂ ನೋಡೋದಿಲ್ಲ. ನನ್ನ ಹತ್ರ 1 ರೂಪಾಯಿ ಇದ್ಯಾ, ನನ್ನ ಹತ್ರ 8 ಆಣೆ ಇದೆಯಾ, ನನ್ನ ಹತ್ರ ಏನೂ ಇಲ್ವಾ, ನನ್ನ ಹತ್ರ ನೈವೇದ್ಯ ಕೇಳೋಕ್ಕೆ ಏನೂ ಇಲ್ವಾ, ಆದರೂ ಕೂಡ rayaru ನಿಮ್ಮನ್ನು ಒಂದು ಸ್ವೀಕರಿಸ್ತಾರೆ. ಇಲ್ಲಿ ರಾಯರಿಗೆ ಭಕ್ತಿ ಅನ್ನೋದು ಮುಖ್ಯ ಅಷ್ಟೇ. ನೀವು ಎಷ್ಟು ರೂಪಾಯಿ ಕೊಡ್ತೀರಾ, ಎಷ್ಟು ಲಕ್ಷದ ಹೂಗಳನ್ನು ತಂದು ಹಾಕ್ತೀರಾ, ಇನ್ನೇನೋ ಅಲ್ಲಿ ಚಿನ್ನದ ಬಟ್ಲಲ್ಲಿ ಹಾಲನ್ನು ಇಡ್ತೀರಾ, ನೈವೇದ್ಯಕ್ಕೆ ಒಂದು ಪಾಯಸವನ್ನು ಇಡ್ತೀರಾ, ಅದು ಮುಖ್ಯ ಅಲ್ವೇ ಅಲ್ಲ. ನಿಮ್ಮಲ್ಲಿ ಭಕ್ತಿ ಎಲ್ಲಿ ತನಕ ಇಲ್ವೋ ಅಲ್ಲಿ ತನಕ ನಿಮಗೆ ರಾಯರ ಅನುಗ್ರಹ ಅನ್ನೋದು ಸಿಗೋದಿಲ್ಲ. ಸಾಕಷ್ಟು ಜನಕ್ಕೆ ನಾನು ಪದೇ ಪದೇ ಇದನ್ನೇ ಹೇಳ್ತಿರ್ತೇನೆ, ನಿಮ್ಮ ಲೈಫಲ್ಲಿ ಕೂಡ ರಾಯರ ಅನುಗ್ರಹ ಬೇಕು ಅಂತಂದರೆ ನೀವು ರಾಯರನ್ನ ಪೂಜೆ ಮಾಡ್ತಾನೆ ರೀ. ಕಷ್ಟಗಳು ಬರುತ್ತಾ, ಸುಖ ಬರುತ್ತಾ, ಏನು ಬರುತ್ತೆ ನೀವು ಬಿಡಬೇಡಿ. ಅವರನ್ನು ನಂಬಿದಿರಲ್ವಾ, ಬಿಡಬೇಡಿ. ನಂಬಿದಿ ಅಂತಂದ್ಮೇಲೆ ಏನಕ್ಕೆ ಬಿಡ್ತೀರಾ? ಅವರನ್ನು ಪೂಜೆ ಮಾಡ್ಕೊಂಡು ಹೋಗಿ, ಅವರ ಮಂತ್ರಗಳನ್ನು ಹೇಳ್ತಾ ಹೋಗಿ, ನಿಮ್ಮ ಜೀವನದಲ್ಲಿ ಒಂದಿಷ್ಟು ಲೈಫ್ ಸ್ಟೈಲ್ಗಳನ್ನು ಚೇಂಜಸ್ ಮಾಡ್ಕೊಳ್ಳಿ. ನೀವು ದೇವಸ್ಥಾನಕ್ಕೆ ಹೋದಾಗ ಒಂದು ಸಾಧು ರೀತಿಯಲ್ಲಿ ಇರ್ತೀರಾ, ಆದರೆ ಹೊರಗೆ ಬಂದಮೇಲೆ ನಿಮ್ಮ ಅಟ್ಟಹಾಸವನ್ನು ಸಾಕಷ್ಟು ಜನ ತೋರ್ತಾ ಇರ್ತಾರೆ. ಒಂದು ಆ ರೀತಿ ನೆಪಕ್ಕೆ ಬದುಕಬೇಡಿ. ನೀವು ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ತಗೊಂಬನ್ನಿ. rayaru ಒಂದು ವೃಂದಾವನಕ್ಕೆ ಹೋಗೋಕ್ಕಿಂತ ಮುಂಚೆ ಕೊನೆಯ ಮಾತುಗಳನ್ನು ಕೂಡ ಅದನ್ನೇ ಹೇಳಿದ್ದು, ಯಾರಿಗೂ ಕೂಡ ಕೆಟ್ಟದ್ದನ್ನು ಮಾಡಬೇಡಿ, ಯಾರಿಗೂ ಕೂಡ ಒಂದು ಕೆಟ್ಟದ್ದನ್ನು ಬಯಸಬೇಡಿ. ಯಾರೋ ಒಂದು ಪರಸ್ತ್ರೀ ಆಗಿರ್ಬೋದು, ಪರ ಹಣ ಆಗಿರ್ಬೋದು, ಅದಕ್ಕೆ ನಿಮ್ಮ ಒಂದು ಮೋಹವನ್ನು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇದನ್ನು ನಿಮ್ಮ ಜೀವನದಲ್ಲಿ ಪಾಲಿಸಿ, ಯಾರಿಗೂ ಕೂಡ ಮೋಸವನ್ನು ಮಾಡಬೇಡಿ. ಸೊ ತಿಳಿಯದೆ ಮಾಡುವುದು ಒಂದು ತಪ್ಪಲ್ಲ, ಆದರೆ ತಿಳಿದು ಮಾಡುವುದು ತಪ್ಪಾಗಿರುತ್ತೆ. ಇದು ಗಾದೆನೇ ಇದೆ ಅಲ್ವಾ? ಆ ಕಾರಣದಿಂದ ತಿಳಿದು ತಿಳಿದು ಯಾವುದೇ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ, ಖಂಡಿತ ಅದು ಒಳ್ಳೆಯದಲ್ಲ. ಹಾಗೆ ನಿಮ್ಮ ಜೀವನದಲ್ಲಿ ರಾಯರ ಅನುಗ್ರಹ ಇನ್ನೂ ಸಿಕ್ಕಿಲ್ಲ ಅಂತಂದರೆ ಅದನ್ನು ನಿರಾಶೆಯಾಗಿ ಬಿಡೋವಂಥದ್ದು ಬೇಡವೇ ಬೇಡ. ಯಾಕಂತಂದರೆ ನಿಮ್ಮ ಪೂರ್ವ ಜನ್ಮದಲ್ಲಿ ಏನೇನು ಪಾಪಕರ್ಮಗಳು ಮಾಡಿದ್ರು ಅದೆಲ್ಲವನ್ನೂ ಕಳಿಬೇಕು, ಅದೆಲ್ಲವೂ ಕಳೆದ ಮೇಲೇ ಒಳ್ಳೇದಾಗೋದು ಅಲ್ವಾ? ಸೊ ಆ ಕಾರಣದಿಂದ ನೀವು ರಾಯರ ಪೂಜೆಗಳನ್ನು ಮಾಡ್ಕೊಂಡು ಹೋಗಿ, ರಾಯರ ಮಂತ್ರಗಳನ್ನು ಹೇಳ್ತಾ ಹೋಗಿ, ನಿಮ್ಮ ಜೀವನದ ಶೈಲಿ ಏನಿದೆ ಬದಲಾವಣೆ ಮಾಡ್ಕೊಳ್ಳಿ. ಒಬ್ಬರಿಗೆ ನೋಯಿಸಬೇಡಿ, ಇನ್ನೊಬ್ಬರಿಗೆ ಮೋಸವನ್ನು ಮಾಡಬೇಡಿ. ಈ ರೀತಿ ಇರಿ, ಖಂಡಿತ ನಿಮಗೆ ರಾಯರ ಅನುಗ್ರಹ ಅನ್ನೋದೇನಿದೆ ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ನಿಮ್ಮ ಭಕ್ತಿ ಒಂದು ನಿಶ್ಚಲವಾಗಿತ್ತು ಅಂತಂದರೆ rayaru ನಿಮ್ಮ ಕನಸಿನಲ್ಲಿ ಬಂದೇ ಬರ್ತಾರೆ, ಅವರು ನಿಮಗೆ ಆಶೀರ್ವಾದವನ್ನು ಕೊಟ್ಟೇ ಕೊಡ್ತಾರೆ. ನಿಮ್ಮ ಕೋರಿಕೆಗಳೇನಿದೆ ಅದೆಲ್ಲವೂ ಕೂಡ 200% ಒಂದೇನಿದೆ ಸಂಪೂರ್ಣ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟಪಡ್ತೀನಿ. ನಿಮ್ಮ ಲೈಫಲ್ಲಿ ಏನಾದರೂ ಇಂತಹ ಒಂದು ಸಾಕಷ್ಟು ಪವಾಡಗಳು ನಡೆದಿದೆ ಅಂತ ಹೇಳಿದ್ರೆ ನಮಗೆ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಕೆಳಗಡೆ ಏನು ನಂಬರ್ ಕೊಡ್ತಾ ಇದ್ದೀನಿ, ಈ ಒಂದು ನಂಬರ್ಗೆ 130 ರೂಪಾಯಿ ಹಾಕಿದ್ರೆ ರಾಯರ ವಿಗ್ರಹವನ್ನು ಕಳಿಸ್ತಾ ಇದ್ದೀವಿ. ಸೊ ಇದು ಯಾವುದೇ ಲಾಭಕ್ಕೋಸ್ಕರ ಮಾಡ್ತಾ ಇರೋದಂಥದ್ದಲ್ಲ, ರಾಯರ ಒಂದು ಏನು ಸೇವೆಗೋಸ್ಕರ ಮಾಡ್ತಾ ಇದ್ದೀವಿ. ಎಲ್ಲರ ಮನೆಯಲ್ಲಿ ರಾಯರ ವಿಗ್ರಹ ಇರಬೇಕಂತ ಹೇಳ್ಬಿಟ್ಟು ಒಂದು ಸಂಕಲ್ಪವನ್ನು ಇಟ್ಕೊಂಡು ಮಾಡ್ತಾ ಇದ್ದೀವಿ. ನಿಮಗೂ ಬೇಕಂತಂದರೆ ಕೆಳಗಡೆ ಏನು ನಾನು ನಂಬರ್ ಕೊಡ್ತಾ ಇದ್ದೀನಿ, ಈ ಒಂದು ನಂಬರ್ಗೆ 130 ರೂಪಾಯಿ ಹಣವನ್ನು ಹಾಕಿ, ಹಾಗೆ ನಿಮ್ಮ ಒಂದು ವಿಳಾಸ ಮತ್ತು ಸ್ಕ್ರೀನ್ಶಾಟ್ನ ತೆಗೆದು ಅದಕ್ಕೆ ವಾಟ್ಸಪ್ ಮಾಡೋದ್ರಿಂದ 3ರಿಂದ 4 ದಿವಸದಲ್ಲಿ ವಿಗ್ರಹ ನಿಮ್ಮ ಮನೆ ಬಾಗಿಲಿಗೆ ಬಂದು ಸೇರುತ್ತೆ. ರಾಯರ ಸೇವೆಯನ್ನು ಎಲ್ಲರೂ ಕೂಡ ಮಾಡೋಣ. ಹಾಗೆ ರಾಯರ ಗ್ರೂಪನ್ನು ಕೂಡ ಮಾಡಿದ್ದೀವಿ. ಕೆಳಗಡೆ ಕೊಡ್ತಾ ಇರೋವಂಥ ನಂಬರ್ಗೆ ನಿಮ್ಮ ಒಂದು ಹೆಸರು, ಊರಿನ ಹೆಸರನ್ನ ಕಳಿಸೋದ್ರಿಂದ ರಾಯರ ಗ್ರೂಪ್ಗೂ ಕೂಡ ಆ್ಯಡ್ ಮಾಡ್ತೀವಿ. ಇದರಿಂದ ಏನಿದೆ ರಾಯರ ಒಂದು ಮಾಹಿತಿಯನ್ನು ಪಡೆಯೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಶ್ರೀ raghavendra ನಮಃ. ಧನ್ಯವಾದ.